ನೀ ಸಣ್ಣಾಕಿ ಇದ್ದಾಗ ಸಾಲಿಯ ಬಿಟ್ಟ ನಾ ಕರದಲ್ಲಿ ನನ್ನ ಜೋಡಿ ಬಂದ ನೀನು ಕಾರವಾರ ನಡೆಸಿದ್ದಿ. ದುಡಿಯಕ ಹೋದಲ್ಲಿ ಬ್ಯಾರೆ ಹುಡುಗನ ಲವ್ವ ಮಾಡಿದಿ. ರೊಕ್ಕ ಕನಿ ಆಸೆ ಬಿದ್ದದಿ, ನನಗೆಲ್ಲ ಗೊತ್ತಾಗೈತಿ, ಹೋಗ ನಿನ್ನ ಚಿಲ್ಲರ ಬುದ್ಧಿ.
Hello hi friends friends ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ರಲ್ಲ, ಸೊ ಇದೇ ರೀತಿ ನಿಮ್ಮ ವಿಡಿಯೋ ಯಾವ ಆ್ಯಪ್ಸಲ್ಲಿ ಮಾಡೋದು ಅಂತ ಫ್ರೆಂಡ್ಸ್ ನಾ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಸೊ ನೀವು ಕಟ್ ಮಾಡದೆ ಫೈವ್ ಮಿನಿಟ್ ನೋಡಬೇಕಾಗುತ್ತೆ. ಫ್ರೆಂಡ್ಸ್, ನಮ್ಮ ಮೊದಲಾಗಿ full project link Alight Motion link ಅಂತ ಹಾಕಿರ್ತೀನಿ, ಫುಲ್ ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಮೊದಲಾಗಿ ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಫ್ರೆಂಡ್ಸ್, ಅಲರ್ಟ್ ಮಿಷನಲ್ಲಿ ಬಂದುಬಿಟ್ಟು ಯಾವ ಥರಪ್ಪ ನಿಮ್ಮ ಫೋಟೋ ಹಾಕೋದಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಇನ್ನು ಯಾರಾದರೂ ಹೊಸ ನೋಡ್ತಿದ್ರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಓಕೆನಾ ಫ್ರೆಂಡ್ಸ್? ಸ್ಟಾರ್ಟಿಂಗಲ್ಲಿ ಮೊದಲಾಗಿ ನೀವು ಅಲರ್ಟ್ ಮಿಷನ್ ಓಪನ್ ಮಾಡಬೇಕಾಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೀನಿ ಯಾವ ಥರ ಫೋಟೋ ಹಾಕೋದಂತ. ಸ್ವಲ್ಪ ನನಗೆ ಈಗ ಟೈಮಿಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಹೇಳಿಕೊಡ್ತಿಲ್ಲ. ಸೊ ನೀವು ನಿಮಗೆ ಎಲ್ಲ ಗೊತ್ತಾಗಿರುತ್ತೆ ಯಾವ ಥರ ಫೋಟೋ ಚೇಂಜ್ ಮಾಡ್ಕೋದಂತ. ದಯವಿಟ್ಟು ಎಲ್ಲರೂ ಚೇಂಜ್ ಮಾಡ್ಕೊಳ್ಳಿ. ಓಕೆ, thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ.